ಪಂಚಾಯತ್ ರಾಜ್ ವ್ಯವಸ್ಥೆ ಅಡಿಯಲ್ಲಿ ತ್ರೀ ಟೈರ್ ಸಿಸ್ಟಮನ್ನು ಕರ್ನಾಟಕ ಸರ್ಕಾರ ಜಾರಿಗೆ ತಂದಿದೆ. ವಾಸ್ತವವಾಗಿ ನೋಡಿದರೆ ಇಡೀ ದೇಶದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ರೀತಿ ಗ್ರಾಮಾಡಳಿತವನ್ನು ಮತ್ತು ಜನರ ಬಳಿಗೆ ಆಡಳಿತವನ್ನು ತೆಗೆದುಕೊಂಡು ಹೋಗೋದನ್ನು, ಆಡಳಿತ ವಿಕೇಂದ್ರೀಕರಣವನ್ನು ಮೊಟ್ಟ ಮೊದಲ ಬಾರಿ ಜಾರಿಗೆ ತಂದಿದ್ದು ಕರ್ನಾಟಕದಲ್ಲೇ. ನಜೀರ್ ಸಾಬ್ ಅವರು ಫಸ್ಟು ಇಂಥ ಒಂದು ಯೋಜನೆಯನ್ನು ಜಾರಿಗೆ ತಂದರು ರಾಮಕೃಷ್ಣ ಹೆಗಡೆ ಅವರ ಕಾಲದಲ್ಲಿ. ನಂತರ ಆ ಟೂ ಟೈರ್ ಸಿಸ್ಟಮ್ ಇತ್ತು ಅವಾಗ, ಜಿಲ್ಲಾ ಪರಿಷತ್, ಮಂಡಲ ಪಂಚಾಯಿತಿ ಅಂತೇಳಿ. ನಂತರದ ದಿನಗಳಲ್ಲಿ ಅದು ಮೂರು ಹಂತದ ಒಂದು ವ್ಯವಸ್ಥೆ ಆಯಿತು. ಘೋರ್ಪಡೆ ಅವರು ಪಂಚಾಯತ್ ರಾಜ್ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಅವಾಗ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅಂತ ಆಯಿತು. ರಾಜೀವ್ ಗಾಂಧಿ ಅವರು ಪ್ರಧಾನಮಂತ್ರಿಯಾಗಿದ್ದಾಗ ಕರ್ನಾಟಕದಲ್ಲಿ ಆದಂಥ ಈ ಮಾಡೆಲ್ನ ನೋಡಿ ಕೇಂದ್ರದಲ್ಲಿ ಒಂದು ಕಾನೂನು ಮಾಡಿದರು, ಅಧಿಕಾರ ವಿಕೇಂದ್ರೀಕರಣ ಆಗಬೇಕು ಅಂತೇಳಿ ಕೇಂದ್ರದಲ್ಲಿ ಕಾನೂನಾಯಿತು. ಇಂತಹ ಒಂದು ಮಾದರಿಯನ್ನು ಹೊಂದಂಥ ಕರ್ನಾಟಕ ರಾಜ್ಯದಲ್ಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳು ಇದುವರೆಗೂ ಆಗಿಲ್ಲ ಅಂತಂದರೆ ಅದು ಒಂದು ದುರದೃಷ್ಟವಶಾತ್. ಐದು ವರ್ಷ ಆಯಿತು ಅಧಿಕಾರ ವಿಕೇಂದ್ರೀಕರಣ ಇಲ್ಲದೇ ಐದು ವರ್ಷ ಆಯಿತು. ಕೇವಲ ಅಧಿಕಾರಿಗಳ ರಾಜ್ಯ ಆಗಿದೆ, ಅಧಿಕಾರಿಗಳ ಆಡಳಿತ ಆಗಿದೆ, ಜನಪ್ರತಿನಿಧಿಗಳು ಇಲ್ಲವೇ ಇಲ್ಲ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿಲಿ. ಇನ್ನು ಗ್ರಾಮ ಪಂಚಾಯತಿನಲ್ಲಿ ಕೆಲವು ಇದ್ದಾವೆ, ಕೆಲವು ಅವಧಿ ಮುಗಿದಿರೋ ಇದಾವೆ, ಮುಗಿದಿರೋದು ಎಲೆಕ್ಷನ್ ಆಗಿಲ್ಲ, ಇನ್ನು ಕೆಲವು ಇದ್ದಾವೆ. ಆದರೆ ಈ ಪಂಚಾಯತ್ ರಾಜ್ ವ್ಯವಸ್ಥೆ ಮಾತ್ರ ಸಂಪೂರ್ಣವಾಗಿ ಇಲ್ಲ ಅನ್ನೋ ರೀತಿ ಆಗಿದೆ. ಇನ್ನು ನಗರ ಸ್ಥಳೀಯ ಸಂಸ್ಥೆಯಲ್ಲಿ Mahanagara Palike ಚುನಾವಣೆ ಯಾವತ್ತೂ ಆಗಬೇಕಿತ್ತು. ಶಿವಮೊಗ್ಗ, ಮೈಸೂರು, ತುಮಕೂರು ಈ ಪಂಚ Mahanagara Palike ಚುನಾವಣೆಗಳು, ಈ ಚುನಾವಣೆಗಳು ಸಹ ನಡೆದಿಲ್ಲ, ಎಷ್ಟೋ ವರ್ಷ ಆಯಿತು. Shivamogga ದಲ್ಲಿ ಮಹಾನಗರ ಪಾಲಿಕೆ ಅಸ್ತಿತ್ವದಲ್ಲಿಲ್ಲದೇ ಎರಡು ವರ್ಷ ಆಗ್ತಾ ಬಂತು. ಇಲ್ಲೂ ಸಹ ಚುನಾವಣೆ ಮಾಡಲಿಕ್ಕಾಗಿಲ್ಲ. ಏನೇನೋ ನೆಪಗಳು, ಏನೇನೋ ಕಾರಣಗಳು. ಚುನಾವಣಾ ಆಯೋಗ ಘೋಷಣೆ ಮಾಡುವುದಾಗಿತ್ತು. ಆದರೆ ಸರ್ಕಾರ ಏನು ಮಾಡುತ್ತೆ, ಏನು ಹೇಳುತ್ತೆ ಅಂತಂದರೆ, ನಾವು ವಾರ್ಡನ್ನು ಪುನರ್ವಿಂಗಡಣೆ ಮಾಡ್ತೀವಿ, ಮತದಾರರ ಪಟ್ಟಿಯನ್ನು ಹೊಸದಾಗಿ ತಯಾರಿಸ್ತೀವಿ, ಮೀಸಲಾತಿಯನ್ನು ಮಾಡ್ತೀವಿ ಅಂತ. ಈ ವಾರ್ಡ್ ಪುನರ್ವಿಂಗಡಣೆ ಮಾಡೋದು ಮತ್ತು ಮೀಸಲಾತಿ ಘೋಷಣೆ ಮಾಡೋದು ಸಂಪುಟದಲ್ಲಿ ಆಗಬೇಕಾಗತ್ತೆ. ವಾರ್ಡ್ ಪುನರ್ವಿಂಗಡಣೆ ಮಾಡ್ತೀವಿ ಅಂತ ಹೇಳಿ ಮಾಡಲಿಲ್ಲ. ಕೊನೆಗೆ ಚುನಾವಣಾ ಆಯೋಗ ಏನು ಮಾಡ್ತು, ನೀವು ಮಾಡೋಕ್ಕೆ ಕಾಣಲ್ಲ, ನೀವು ನಾವು ಏನು ಹಳೆ ವಾರ್ಡ್ಗಳು ಇದೆ ಪುನರ್ ವಿಂಗಡಣೆ ಆಗೋಕ್ಕಿಂತ ಮುಂಚಿಂದು ಅಲ್ಲಿಂದ ಮಾಡ್ತೀವಿ, ಆಗಸ್ಟಲ್ಲಿ ನೋಟಿಫಿಕೇಶನ್ ಹೊರಡಿಸ್ತೀವಿ ಅಂತಂದರು. ಆದರೆ ಅದೂ ಆಗಿಲ್ಲ. ಮೀಸಲಾತಿ ಈಗ ಮೊಟ್ಟ ಮೊದಲು ಪ್ರೊಸೀಜರೆಲ್ಲ ಆಗಬೇಕು, ಎಲ್ಲ ಸರಿಯಾಗಿ ಆಗಬೇಕು, ಅಂದ್ಕೊಂಡಾಗೆ ಆಗಬೇಕು ಅಂದರೆ ಮೊದಲು ವಾರ್ಡ್ ಪುನರ್ವಿಂಗಡಣೆ ಆಗಬೇಕು, ಅದಾದಮೇಲೆ ಮೀಸಲಾತಿ ನಿಗದಿ ಆಗಬೇಕು, ಆಮೇಲೆ ಚುನಾವಣೆ ಘೋಷಣೆ ಆಗಬೇಕು. ಚುನಾವಣೆ ಘೋಷಣೆ ಮಾಡಿ ಚುನಾವಣೆಯನ್ನು ನಿರ್ವಹಣೆ ಮಾಡ್ತಕ್ಕಂಥ ಕೆಲಸವನ್ನು ಚುನಾವಣಾ ಆಯೋಗ ಮಾಡುತ್ತೆ. ಆದರೆ ವಾರ್ಡ್ ಪುನರ್ವಿಂಗಡಣೆ ಮಾಡೋದು ಅದು ಚುನಾವಣಾ ಆಯೋಗದ ಪಾಲು ಇದೆ ಮತ್ತು ರಾಜ್ಯ ಸರ್ಕಾರದ ಜವಾಬ್ದಾರಿನೂ ಇದೆ. ಆದರೆ ಆ ಕೆಲಸ ಆಗದೆ ಈ ಕೆಲಸ ಆಗಲ್ಲ ಅಂಥೇಳಿ ಇದುವರೆಗೂ ಸಹ ನಗರ ಸ್ಥಳೀಯ ಸಂಸ್ಥೆ ಚುನಾವಣೆಯೂ ಸಹ ನೆನೆಗುದಿಗೆ ಬಿದ್ದಿದೆ. ಈಗೇನು ಕರ್ನಾಟಕದಲ್ಲಿ ನಾಲ್ಕು Mahanagara Palike ಚುನಾವಣೆ ಇದೆ ಮತ್ತು ಭಾಳ ಮುಖ್ಯವಾಗಿ Bengaluru B B M P ಚುನಾವಣೆ ಇದೆ. ಇನ್ನೂ ಕೆಲವು ಪಟ್ಟಣ ಪಂಚಾಯಿತಿ ಚುನಾವಣೆಗಳು, ನಗರಸಭೆ ಚುನಾವಣೆಗಳು ಈಗೆಲ್ಲವೂ ಬಾಕಿ ಇದ್ದಾವೆ. ಅಂದರೆ ಒಟ್ಟಾರೆ ಪಂಚಾಯತ್ ರಾಜ್ ಆಡಳಿತ ಇರ್ಬೋದು, ಗ್ರಾಮಾಡಳಿತ ಇರ್ಬೋದು, ಅಲ್ಲೂ ವಿಕೇಂದ್ರೀಕರಣದ ಕೆಲಸ ಅಲ್ಲೂ ಸಹ ಆಗಿಲ್ಲ, ಚುನಾವಣೆ ಜನಪ್ರತಿನಿಧಿಗಳು ಇಲ್ಲ. ಇನ್ನು ನಗರ ಸ್ಥಳೀಯ ಸಂಸ್ಥೆ, ಪಟ್ಟಣಗಳ ಆಡಳಿತ, ಇಲ್ಲೂ ಸಹ ಹಲವು ಕಡೆ ಚುನಾವಣೆ ಆಗಬೇಕಾಗಿದೆ, ಇದು ಸಹ ಆಗ್ತಾ ಇಲ್ಲ. ಯಾವಾಗ ಮಾಡ್ತೀರಿ ಅಂಥೇಳಿ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಸರ್ಕಾರ ಉತ್ತರ ಕೊಡಬೇಕಾಗಿದೆ, ಚುನಾವಣಾ ಆಯೋಗ ಸ್ಪಂದಿಸಬೇಕಾಗಿದೆ.